ಹಾಯ್, ನಾನು ಅಕ್ಷತಾ. ಫ್ರೆಂಡ್ಸ್, ಇವತ್ತು ನಮ್ಮ ಫ್ರೆಂಡ್ ಫ್ಯಾಮಿಲಿ ಅವ್ರದ್ದು ಆ್ಯನಿವರ್ಸರಿ ಇದೆ. ಸೊ ಹಾಗೆ ಈಗ ಡಿನ್ನರ್ ಪಾರ್ಟಿ ಇದೆ ಅವ್ರದ್ದು. ಸೊ ನಾವು ಹಾಗೆ ಹೋಗ್ತಾ ಇದ್ದೀವಿ. ಇದು ಗೋವಾದ ಅಟಲ್ ಸೇತು ಅಂತ ಹೇಳ್ಬೋದು. ತುಂಬ ಹೈಟ್ ಇರುವಂತಹ ಸೇತುವೆ. ಇಲ್ಲಿ ಯಾವುದೇ ಸ್ಕೂಟಿಗೆಲ್ಲ ಹೋಗುವ ಅವಕಾಶ ಇಲ್ಲ. ನಾವು ಬಂದ್ವಿ ಓಲ್ಡ್ ಗೋವಾದ ಹತ್ರ ಇರುವಂತಹ ದಾರಿಯಾ ದೇಗರ್ ಅಂತ. ಸೊ ಈ ರೆಸ್ಟೋರೆಂಟಲ್ಲಿ ತುಂಬ ಆ್ಯಂಬಿಯನ್ಸ್ ಅಂತೂ ಸಖತ್ತಾಗಿದೆ. ಓಪನ್ ರೆಸ್ಟೋರೆಂಟ್ ಅಂತ ಹೇಳ್ಬೋದು. ತುಂಬಾ ಬ್ಯೂಟಿಫುಲ್ ಆಗಿದೆ. ಬನ್ನಿ ನೋಡೋಣ ಒಳಗೆ ಹೇಗಿದೆ ಅಂತ. ತುಂಬಾ ಕ್ರೌಡ್ ಇರುತ್ತೆ ಇಲ್ಲಿ, ಯಾಕಂದರೆ ತುಂಬಾ ಟೇಸ್ಟಿಯಾಗಿರುವಂತಹ ಒಂದು ಫುಡ್ ಸಿಗುತ್ತೆ ಅಂತ ಹೇಳಿದರು. ಸೊ ಹಾಗೆ ನಾವು ಬಂದ್ವಿ. ತುಂಬ ಸ್ಪೈಸಿಯಾಗಿ ನಾಮಿನಲ್ ಪ್ರೈಸಿಗೆ ಇಲ್ಲಿ ಸಿಗ್ತದೆ. ಗೋವಾದಲ್ಲಿ ಎಲ್ಲಿ ಹೋದರೂ ತುಂಬಾ ಕಾಸ್ಟ್ಲಿ, ಇಲ್ಲಿ ಸ್ವಲ್ಪ ನಾಮಿನಲ್ ಪ್ರೈಸಲ್ಲಿ ಇದೆ ಅಂತೆ. ಸೊ ಹಾಗೆ ನಾವು ಇಲ್ಲಿ ಬಂದ್ವಿ. ಪ್ರಸಾದ್ ಅವರು ಮತ್ತು ಸಂತೋಷ್ ಅವರು ಸೇರಿಕೊಂಡು ಆರ್ಡ್ರ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿನೇ ವ್ಲಾಗ್ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವರು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಫುಡ್ ಟೇಸ್ಟ್ ಮಾಡಿದ್ಮೇಲೆ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ತುಂಬಾ ಬೆಸ್ಟ್ ರೆಸ್ಟೋರೆಂಟ್ ಅಂತ ಹೇಳ್ಬೋದು. ತುಂಬಾ ಸಖತ್ತಿದೆ, ಟೇಸ್ಟ್ ಮಾತ್ರ ಆಸಮ್. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ತುಂಬ ಸ್ಪೈಸಿ ಆಗಿರುತ್ತೆ. ಸ್ಪೈಸಿಯಾಗಿ ಕುಡಿಯೋರ್ಗಂತೂ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಒಳ್ಳೆ ಕಾಂಬಿನೇಷನ್ ಬೇರೆ. ನಿಮಗೆ ಸ್ಪೈಸಿ ಬೇಡ ಅಂದರೆ ಕಮ್ಮಿ ಮಾಡ್ಕೋಬೋದು. ಗೋವಾದಲ್ಲಿ ನೀವು ಎಲ್ಲಿ ಹೋದ್ರೂ ತುಂಬಾ ಕಾಸ್ಟ್ಲಿ ಫುಡ್ಡು. ಸೊ ನಿಮಗೆ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಹಾಗೆ ರೇಟ್ ಕೂಡ ನಾಮಿನಲ್ ಆಗಿರೋದು ಇಲ್ಲಿ ಮಾತ್ರ. ಒಳ್ಳೆ ಪ್ಲೇಸು, ಒಳ್ಳೆ ರೆಸ್ಟೋರೆಂಟ್ ಅಂತ ಹೇಳ್ಬೋದು. ನಮ್ಮ ಫ್ರೆಂಡ್ ಫ್ಯಾಮಿಲಿ ಕೀರ್ತಿ ಮತ್ತು ಪ್ರಸಾದ್ ಅವ್ರದ್ದು ಆ್ಯನಿವರ್ಸರಿ. ಸೊ ಹಾಗೆ ಅವ್ರು ಕೇಕ್ ಕಟ್ ಮಾಡ್ತಾ ಇದ್ದಾರೆ. ಸೊ ಅವ್ರದ್ದು ಆ್ಯನಿವರ್ಸರಿ ಸೆಲೆಬ್ರೇಷನ್ ಆಯಿತು. ಅಲ್ಲಿಂದ ನಾವು ಹೊರಟ್ವಿ ಮನೆಗೆ. ಚೆಂದ ಉಂಟಲ್ಲ ಟೆಂಪಲ್?
ಬ್ಲೂ ಕಲರ್ ಹಾಕಿದೆ.
ಫ್ರೆಂಡ್ಸ್, ಇವತ್ತು ಗೋವಾದಲ್ಲಿ ಗಣೇಶ ನೋಡಬೇಕು ಗಣೇಶ ನೋಡಬೇಕು ಅಂತ ನನ್ನ ಹಸ್ಬೆಂಡಿಗೆ ತಲೆ ತಿಂದಿದ್ದೀನಿ. ಸೊ ಇವತ್ತು ಹೋಗಬೇಕು. ಏನಂದರೆ ಇಲ್ಲಿ ನಮ್ಮೂರ ಹತ್ರ ಹತ್ರ ಯಾವುದೂ ಇಲ್ಲ. ಇದ್ರೂ ಎಲ್ಲಿಯಾರು ಒಳಗಡೆ ಯಾವುದೊಂದು ಹಾಲಲ್ಲೆಲ್ಲ ಇಟ್ಟಿರ್ಬೋದು. ಅದು ನಮಗೆಲ್ಲ ಗೊತ್ತಾಗೋದಿಲ್ಲ, ನಾವು ಆ ಕಡೆ ಹೋದರೆ ಮಾತ್ರ ಗೊತ್ತಾಗೋದು. ಸೊ ಇಲ್ಲಿ ಏನು ganesh ಹಬ್ಬದ ವೈಬ್ ಸಿಗ್ತಾ ಇಲ್ಲ ನನಗೆ. ಅಂದರೆ ಪ್ರತಿಯೊಬ್ಬರು ಮನೆಯಲ್ಲೂ ಮಾಡೋದ್ರಿಂದ, ಮತ್ತು ಪ್ರತಿಯೊಬ್ಬರ ಮನೆಯಲ್ಲಿ ನಾವು ಎಲ್ಲಾರು ಔಟ್ಸೈಡ್ ಹೋದರೆ ಗೊತ್ತಾಗುತ್ತೆ. ಪ್ರತಿಯೊಬ್ಬರ ಮನೆಯಲ್ಲೂ ಪಟಾಕಿ ಎಲ್ಲ ಬಿಡ್ತಾ ಇರ್ತಾರೆ, ಗಣೇಶ ಇಟ್ಟಿರ್ತಾರೆ ಮನೆಯಲ್ಲಿ. ಅಲ್ಲಿ ಹೊರಗಡೆ ಎಲ್ಲ ಮಕ್ಕಳು ದೀಪಾವಳಿ ಥರನೇ ಪಟಾಕಿ ಬಿಡ್ತಾ ಇರ್ತಾರೆ. ಸೊ ಹಾಗೆ ಇಲ್ಲಿದ್ದು ನನಗೇನು ಅಷ್ಟೊಂದು ಗೊತ್ತಾಗ್ತಾ ಇಲ್ಲ. ಸೊ ಹಾಗೆ ಪಣಜಿಲಿ ಅಥವಾ ಮಾಪೂಸ ಅಂತೆ, ಅಲ್ಲಿ ಎರಡು ಸ್ವಲ್ಪ ಗ್ರ್ಯಾಂಡ್ ಇರುತ್ತಂತೆ. ಹಾಗೆ ಅಲ್ಲಿ ಹೋಗಬೇಕು. ಇನ್ನೊಂದೇನು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೆ, ಅದನ್ನು ನೋಡಲಿಕ್ಕೂ ಹೋಗಬೇಕು. ಬನ್ನಿ, ಇವತ್ತು ಸಂಜೆ ಹೋಗ್ಬೇಕೀಗ. ಸಂತೋಷ ಬಂದ ತಕ್ಷಣ ಹೋಗ್ಬೇಕೀಗ.
ಆಂಟಿ.
ಯಾವ ತಾವಲ್ಲ?
ಎಲ್ಲಿದ್ದಾರೆ ಯುವನ್ ಅವರು?
ಯುವನ್ ಅವರ ಒಳಗಡೆ ಇದ್ದಾರೆ.
ಪೂಜೆಗೆ ಕರ್ದಿದ್ದಾರೆ.
ಪೂಜೆ ಕರ್ದಿಯಾರಾ?
ಚಂದ ಸೆಟಪ್ ಮಾಡಿ ಇಟ್ಟಿದ್ದಾರೆ.
ಹೌದು ಭಟ್ರೆ, ನೀವು ಭಟ್ರ ಯಾರು? ಹಾ?
ಸುಮ್ಮನೆ ನಾನೇ ಯುವನ್ ಆಯ್ತಾ?
ಹಾ, ಏನು ಭಟ್ರೆ?
ಏ, ನಾನೇ ಯುವನು.
ಓ, ನಾನು ತಬಲ ಬಾರಿಸೋರು ಅಂತ ಅನ್ಕೊಂಡಲ್ಲ.
ಟಿನ್ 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 ಟಿನ್.
ಇದು ಇವಂದೇ ಸೆಟಪ್. ganesh ಹಬ್ಬ ನೋಡಿ ಒಂದು. ಸ್ಕೂಲಲ್ಲಿ ಅವನಿಗೆ ಇವತ್ತು ಮಿನಿಸ್ಟ್ರನ್ನ welcome ಮಾಡಲಿಕ್ಕಿತ್ತು. ಸೊ ಹಾಗೆ ಪಂಚೆ ಎಲ್ಲ ಹಾಕೊಂಡು ಹೋಗಿದ್ದ ಕರ್ನಾಟಕ ಟ್ರೆಡಿಷ್ನಲ್ ಡ್ರೆಸ್ಸಲ್ಲಿ. ಹಾಗೆ ಮನೆಗೆ ಬರ್ಬೇಕಾದ್ರೆ ಪೂಜಾರಿ ಗೀಜಾರಿ ಅಂತ ಹೇಳ್ತಾ ಇದ್ದಾನೆ. ಫ್ರೆಂಡ್ಸ್, ಇದು ಪಣಜಿಲಿ ಗಣೇಶ ಇಟ್ಟಿದ್ರು. ಇಲ್ಲಿ ಒಂಥರ ganesh ಹಬ್ಬ ಡಿಫ್ರೆಂಟ್, ಯಾಕತ್ತಾ ಎರಡೆರಡು ಗಣೇಶ ಇಡ್ತಾರೆ, ಒಂದು ದೊಡ್ಡ ಗಣೇಶ ಮತ್ತೊಂದು ಚಿಕ್ಕ ಗಣೇಶ. ದೊಡ್ಡ ಗಣೇಶಂಗೆ ಅಷ್ಟೊಂದು ಪೂಜೆ ಮಾಡೋದಿಲ್ಲ, ಸಣ್ಣ ಗಣೇಶಂಗೆ ಮಾತ್ರ ಪೂಜೆ ಇಲ್ಲಿ. ಸೊ ಆ್ಯಸ್ ಯೂಶ್ವಲ್ ಭರತನಾಟ್ಯ ಎಲ್ಲ ಆಗ್ತಾಯಿತ್ತು. ಸೊ ಪಣಜಿ ಅಂದರೆ ಗೋವಾದ ಕ್ಯಾಪಿಟಲ್ ಅಂತ ಹೇಳ್ಬೋದು. ಸೊ ಇಲ್ಲಿ ಈ ಥರ ನಡೀತಾ ಇದೆ. ಆ್ಯಕ್ಚುಲಿ ಗೋವಾದಲ್ಲಿ ಸಾರ್ವಜನಿಕ ಬದಲು ಮನೆಯಲ್ಲಿ, ಪ್ರತಿಯೊಬ್ಬರ ಮನೆಯಲ್ಲಿ ಜಾಸ್ತಿಯಾಗಿ ಗ್ರ್ಯಾಂಡ್ ಆಗಿರೋದು. ದೀಪಾವಳಿ ಥರ ಪಟಾಕಿ ಎಲ್ಲ ಬಿಟ್ಕೊಂಡು ಹಬ್ಬನ ಆಚರಿಸ್ತಾರೆ. ಫ್ರೆಂಡ್ಸ್, ಇದು ಗಣೇಶ ಇಟ್ಟಿದ್ದು ಪಣಜಿಯ ಮೇಯ್ನ್ ಚರ್ಚ್ ಇದೆಯಲ್ಲ ಇದು, ಇಲ್ಲಿ ತುಂಬ ಶೂಟಿಂಗ್ ಎಲ್ಲ ನಡೆದಿದೆ ಗೊತ್ತಲ್ಲ. ಸೊ ಅಲ್ಲಿ ನಾವೀಗ ಇನ್ನೊಂದು ಕಡೆ ಎಲ್ಲಿಯೋ ಗಣೇಶನ ಒಂದು ಥೀಮ್ ಮಾಡಿದ್ರು, ಸೊ ಅಲ್ಲಿ ಹೋಗಬೇಕು ಅಂತ ಇವಾಗ ಹೊರಡ್ತಾ ಇದ್ದೀವಿ. ಇದಿರೋದು ಮಾರುತಿ ಟೆಂಪಲ್ ಹತ್ರ, ಮಾಲಾ ಅಂತ ಹೇಳ್ತಾರಂತೆ ಈ ಪ್ಲೇಸಿಗೆ. ಬನ್ನಿ ಈಗ ಟೆಂಪಲಲ್ಲಿ ಫಸ್ಟ್ ನಾವು ಗಣೇಶ ಇಟ್ಟಿದ್ದಾರೆ ಅದನ್ನು ನೋಡಿಕೊಂಡು ಆಮೇಲೆ ಟೆಂಪಲ್ ನೋಡ್ಲಿಕ್ಕೆ ಹೋಗುವ ಹೇಗಿದೆ ಅಂತ. ಇಲ್ಲಿ 5 ತಲೆಯ ಗಣೇಶನ ಇಟ್ಟಿದ್ದಾರೆ, ನೀವು ನೋಡ್ಬೋದು. ಸೊ ತುಂಬ ಜನ ಇಲ್ಲ ಇಲ್ಲಿ. ನಮ್ಮೂರ ಕಡೆ ಆದ್ರೆ ದೇವಸ್ಥಾನದಲ್ಲಿ ಗಣೇಶ ಇಟ್ಟರೆ ಎಷ್ಟು ಜನ ಇರ್ತಾರಲ್ಲ ನೋಡಿ, ಇಲ್ಲಿ ಕೂಡ 2 ಗಣೇಶ ಎಲ್ಲ ಸಣ್ಣ ಗಣೇಶಂಗೆ ಪೂಜೆ ಮಾಡ್ತಿದ್ದಾರೆ. ದೊಡ್ಡ ದೇವರನ್ನ ಒಂಥರ ಥೀಮ್ ಥರ ಮಾಡ್ತಾರೆ ಅಷ್ಟೇ, ಸಣ್ಣ ದೇವರನ್ನ ಮಾತ್ರ ಪೂಜೆ ಮಾಡ್ತಾರೆ. ನೀವು ನೋಡ್ಬೋದು, ದೊಡ್ಡ ದೇವರಿಗೆ ಒಂದು ಹೂ ಕೂಡ ಇಡ್ಲಿಲ್ಲ ಇಲ್ಲಿ. ಎಲ್ಲ ಹೆಂಗಸ್ರೆಲ್ಲ ಅವ್ರವರೇ ಪೂಜೆ ಮಾಡ್ತಾ ಇದ್ರು, ನೀವು ನೋಡ್ಬೋದು. ಭಟ್ರು ಕೂಡ ಇದ್ದಾರೆ, ಕೆಳಗಡೆ ಕುತ್ಕೊಂಡಿದ್ದಾರೆ. ಸೊ ಅವ್ರು ಹೂವೆಲ್ಲ ಹಾಕಿ ಪೂಜೆ ಮಾಡ್ತಿದ್ದಾರೆ ಹೆಂಗಸ್ರೆ. ಇಲ್ಲಿ ನೋಡ್ಬೋದು 5 ತಲೆ ಇದೆ, ಆಂಜನೇಯ, ನರಸಿಂಹ ಎಲ್ಲ ಇದೆ. ಇದು ಟೆಂಪಲ್, ಈ ಕಡೆ ಮಾರುತಿ ಟೆಂಪಲ್. ಈ ಟೆಂಪಲ್ ಇದೆಯಲ್ಲ, ನಾವು ಫ್ಲೈಓವರ್ ನಾವೀಗ ಬಂದ್ವಲ್ಲ, ಕಲರ್ ಕಲರ್ ಲೈಟ್ ಆಯಿತು. ಅಲ್ಲಿ ನಾವು ನೋಡಿದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ ಲೈಟಿಂಗ್ಸ್ ಎಲ್ಲ. ಇಲ್ಲಿ ಹತ್ತಿರದಿಂದ ಅಷ್ಟು ಗೊತ್ತಾಗಲ್ಲ, ನಾವು ಮುಂದೆ ನೋಡೋಕ್ಕೆ ಇಲ್ಲಿ ವ್ಯೂ ಇಲ್ಲ, ಯಾಕಂದರೆ ಫುಲ್ ಡೌನ್ ಇದೆ. ಇದು ಹಿಲ್ ಸ್ಟೇಷನ್ ಥರ ಇದೆ ನೋಡಲಿಕ್ಕೆ. ಸೊ ಇಲ್ಲಿ ನಾವೇ ಹೋಗಿ ಪೂಜೆ ಮಾಡ್ಲಿಕ್ಕೆ ಅನ್ಸುತ್ತೆ, ಕೆಳಗೆ ಎಣ್ಣೆ ಎಲ್ಲ ಹಾಕ್ಲಿಕ್ಕೆ. ಮೇನ್ ಗರ್ಭಗುಡಿ ಈ ಕಡೆ ಇದೆ, ತೋರಿಸ್ತೀನಿ ನೋಡಿ ಇಲ್ಲಿ. ವಾವ್, ಎಷ್ಟು ಚೆನ್ನಾಗಿದೆ ಗೊತ್ತಾ ದೇವಸ್ಥಾನ.
ಸಖತ್ ಉಂಟಲ್ಲ.
ನಾವು ನೈಟ್ ಹೋಗಿದ್ವಲ್ಲ, ಹಾಗೆ ಕ್ಲೋಸ್ ಆಗಿತ್ತು.
ತುಂಬಾ ಬ್ಯೂಟಿಫುಲ್ ಉಂಟು ಈ ಟೆಂಪಲ್ ಮಾತ್ರ.
ನೋಡಿ, ಈ ಬ್ರಿಡ್ಜಿಂದ ಈ ದೇವಸ್ಥಾನ ನೋಡಿದ್ರೆ ಸಖತ್ತಾಗಿರುತ್ತೆ ವ್ಯೂ.
ಅಟಲ್.
ನಮಗೆ ಈ ವ್ಯೂ ಒಳಗಿಂದ ಗೊತ್ತಾಗೋದಿಲ್ಲ, ದೂರದಿಂದ ನೋಡಿದ್ರೆ ಮಾತ್ರ ಗೊತ್ತಾಗೋದು.
<laughs> ವಿಡಿಯೋ ಬಂದ್ರೆ ಓಡೋಗ್ತಾರೆ. ಎಷ್ಟು ಚಂದ ಇದೆ ನೋಡಿ. ಏ ನಿಧಾನ. ಹೇಗಿತ್ತು ಇವನ್ ಟೆಂಪಲ್?
ಈ ಟೆಂಪಲಿಂದ ಈ ಕಡೆನೇ ಒಂದು ಥೀಮ್ ಮಾಡಿದ್ದಾರೆ. ಸೊ ಬನ್ನಿ ನೋಡುವ. ಅದು ಮೊನ್ನೆ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೆ ಶಾರ್ಟ್ಸಲ್ಲಿ, ಬನ್ನಿ ಇವಾಗ ಇದ್ರಲ್ಲಿ ನೋಡೋಣ. ಇಲ್ಲಿ ಭಕ್ತ ಕುಂಬಾರನ ಒಂದು ಕಾನ್ಸೆಪ್ಟ್ ಮಾಡಿದ್ದಾರೆ. ಗಣೇಶ ಇಲ್ಲಿ ಕುಂಬಾರನ ಕೆಲಸ ಮಾಡ್ತಿದ್ದಾರೆ, ಆ ಕಡೆಗೆ ಭಕ್ತ ಕುಂಬಾರ ಕೂಡ ಇರ್ತಾನೆ, ಅವ್ರ ಹೆಂಡತಿ ಕೂಡ ಇರ್ತಾನೆ. ಸೊ ವಿಠಲ ಕೂಡ ದರ್ಶನ ಆಗ್ತದೆ, ಆಮೇಲೆ ತೋರಿಸ್ತೀನಿ. ಅಲ್ಲಿಂದ ಈ ಕಡೆ ಬಂದರೆ ನೋಡೋಕೆ ಒಂಥರ ಚೆನ್ನಾಗಿತ್ತು. ವಿಠಲನ ಮೂರ್ತಿ ಇಟ್ಟಿದ್ದಾರೆ. ಸೊ ಇಲ್ಲೆಲ್ಲ ಎಲ್ಲ ಆರ್ಟ್ಸ್ದು ಎಲ್ಲ ಕವಿಗಳದ್ದು ಎಲ್ಲ ಫೋಟೋ ಹಾಕಿದ್ದಾರೆ. ಸೊ ಇಲ್ಲಿ ನೀರು ಬರ್ತಾ ಇದೆ, ಅದು ನೋಡೋಕೆ ಖುಷಿ ಆಗುತ್ತೆ. ಒಂಥರ ಖುಷಿ ಆಯ್ತು. ಇದು ಒಂಥರ ಯೂನಿಕ್ ಆಗಿತ್ತು. ಈ ಹೋಲ್ಗಳಿಂದ ನೀರೆಲ್ಲ ಬರ್ತಾ ಇತ್ತು, ಯಾಕಂದರೆ ಸ್ವಲ್ಪ ಬೆಟ್ಟದ ಮೇಲೆ ಇರೋದ್ರಿಂದ ನೀರು ಇಳ್ಕೊಂಡು ಬರೋ ಥರ, ಒಸರು ನೀರು ಥರ ಇತ್ತು. ಒಂಥರ ಚೆನ್ನಾಗಿ ಅನಿಸ್ತು. ನೀರಲ್ಲಿ ಹೋಗೋದಂದ್ರೆ ಒಂಥರ ಖುಷಿ ಅಲ್ವಾ. ನಮಗಂತೂ ಯಾವುದೋ ಹಿಸ್ಟಾರಿಕಲ್ ಪ್ಲೇಸಿಗೆ ಬಂದಾಗ ಅನಿಸ್ತು. ಜಸ್ಟ್ ಹೀಗೆ ಉದ್ದಕ್ಕಿದೆ, ನೀರು ಬರ್ತಾ ಇರುತ್ತೆ, ಆ ಕಡೆಯಿಂದ ಹೋಗ್ತಾ ಇರ್ತದೆ.
ಪ್ಯಾಂಟ್ ಎಲ್ಲ ಚೇಂಜ್ ಆಯ್ತು.
ಸೊ ಆ ಕಡೆಯಿಂದ ಬಂದ ನೀರೆಲ್ಲ ಈ ಕಡೆಯಿಂದ ಔಟ್ ಸೈಡ್ ಹೋಗ್ತದೆ. ಸೊ ಇಲ್ಲಿ ಸ್ವಲ್ಪ ನೀರು ಜಾಸ್ತಿ ಇದೆ, ಆ ಸೈಡ್ ಸ್ವಲ್ಪ ನೀರು ಕಮ್ಮಿ ಇದೆ, ಆ ಕಡೆಯಿಂದ ಬರೋದು.
ಚಡ್ಡಿ ಹಾಕೊಂತಾರೆ.
ಇದ್ರೊಳಗೆ ಏನು ಟಿಕೆಟ್ ಕೊಟ್ಟು ಒಳಗೆ ಹೋಗ್ಲಿಕ್ಕಿಲ್ಲ. ಅಲ್ಲಿ ಒಂದು ಹೆಲ್ಪ್ ಬಾಕ್ಸ್ ಇಟ್ಟಿದ್ದಾರೆ, ನಾವು ಎಷ್ಟು ಬೇಕಷ್ಟು ದುಡ್ಡು ಹಾಕ್ಬೋದು.
ಏನು ನರಸಿಂಹ, ಏನು ಅವತಾರ ಇವತ್ತಿದ್ದು? ಹಾ ಹಾ ಹಾ, ನರಸಿಂಹ ರೋರಿಂಗ್. ವಾವ್, ನರಸಿಂಹನ ಕೈ ಎಷ್ಟು ಚಂದ ಉಂಟು ಸಿಂಹ. ಹಾ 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 ಹಾ, ಭಾರಿ ರೌದ್ರಾವತಾರ, ಭಾರಿ ರೌದ್ರಾವತಾರದಲ್ಲಿ ಉಂಟಪ್ಪ ಈ ನರಸಿಂಹ. ಮಾತಾಡೋದಿಲ್ಲ ನರಸಿಂಹ? ಹಾ.
ಮಾತಾಡ್ತಾನೆ.
ಹೌದಾ? ನರಸಿಂಹ ಅವತಾರ ನೋಡಿ. ನಿಲ್ಲು, ಸ್ವಲ್ಪ ಹಿಂದೆ ಹೋಗು, ಫುಲ್ ಬರ್ಬೇಕಲ್ಲ. ಹಾ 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 ಹಾ, ಅದೊಂದು ನೇಲ್ತಾ ಉಂಟು, ಅದೆಂತ ಕೆಳಗೆ?
ಎಲ್ಲಿ?
ಅದೆಂತ ಇದು?
ಅದ.
ಹ್ಮ್.
ಇದು ತ್ರಿಶೂಲ ಅಂದ್ರೆ ಗದೆ.
ಗದೆಯಾ? ಚಂದ ಆಯ್ತು. ನಮಸ್ತೆ ನರಸಿಂಹ, ಇದೆಂತ ಅವಸ್ಥೆ, ಮನೆಯ ಅವಸ್ಥೆ ನರಸಿಂಹಂದು. ನೋಡಿ ನೋಡಿ ಮನೆ ಅವಸ್ಥೆ. ಒಗ್ದ ಬಟ್ಟೆ ಮಚ್ಲಿಕ್ಕಂತ ಇಟ್ಟಿದ್ದೆ, ಅದರ ಅವಸ್ಥೆ ನೋಡಿ. ಇಲ್ಲಿ ಬಿಸಿಲು ಬರುತ್ತೆ ಅಂತ ಕಿಟಕಿಲಿ ಮೆಣಸಿಟ್ಟಿದ್ದೆ, ಅದು ನೋಡಿ ಅವಸ್ಥೆ. ಈ ಮಹಾಪುರುಷನ ಅವತಾರದಿಂದಾಗಿ ನನ್ನ ವ್ಯಥೆ ಕತೆ. ಓಹೋ, ನರಸಿಂಹ ನಗಡ್ತಿದ್ದಾನೆ. ಆಯ್ತು, ಓಕೆ. ಈ ವ್ಲಾಗ್ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಎಲ್ಲರಿಗೂ ನಮಸ್ಕಾರ.